Hosur ಬಳಿ ಸಾಂಪ್ರದಾಯಿಕ ಜಲ್ಲಿಕಟ್ಟು ಸಂಭ್ರಮ ಸಡಗರ ಜೋರಾಗಿದೆ. ಪೊಂಗಲ್ ಪ್ರಯುಕ್ತ ಸಾವಿರಕ್ಕೂ ಅಧಿಕ ರಾಸುಗಳು ಭಾಗಿಯಾಗಿವೆ. ಜಲ್ಲಿಕಟ್ಟು ವೀಕ್ಷಣೆಗೆ ಜನಸಾಗರವೇ ಹರಿದು ಬಂದಿರುವಂತೆ ಮದವೇರಿದ ಗೂಳಿಯನ್ನು ಹಿಡಿಯಲು ಸಾಹಸಿ ಯುವಕರು ದಂಡು ಯಾವ ರೀತಿಯಾಗಿದೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಬಟ್ ಬಹಳ ಡೇಂಜರ್ ಈ ರೀತಿಯ ಹಬ್ಬಗಳು. ಅಲ್ಲಿ ಮುಂಜಾಗ್ರತಾ ಕ್ರಮ ಇಲ್ಲ. ಯಾವನೋ ಸೆಂಟ್ರಲ್ಲಿ ಬಂದ ಅಂದರೆ ಮುಗಿದೋಯ್ತು ಆತನ ಪ್ರಾಣ. ನೋಡಿ, ಜನ ಹಾಗೆ ಓಡಾಡ್ತಾ ಇದ್ದಾರೆ. ಆ ಹಿಂದಿನಿಂದ ಈ ರೀತಿ ಹಬ್ಬಗಳು ಬರಬಹುದು, ಬಂದಿರಬಹುದು, ಆದರೆ ಬಟ್ ಈ ರೀತಿಯಾಗಿ ಸುರಕ್ಷತೆ ಇಲ್ಲದೆ, ಮುಂಜಾಗ್ರತಾ ಇಲ್ಲದೆ ನೀವು ಈ ರೀತಿಯಾಗಿ ಹಬ್ಬವನ್ನು ಆಚರಣೆ ಮಾಡೋದು ಯಾಕೋ ಸರಿ ಅಲ್ಲ. ಇದು ನೋಡಿ, ಎದುರುಗಡೆ ಹಂಗೆ ನೋಡಿ ಯಾವ ಎತ್ತು ಬಿಸಾಕ್ತಾ ಇದ್ದಾನೆ. ಸೊ ಈ ರೀತಿಯ ಸಾಂಪ್ರದಾಯಿಕ ಆಚರಣೆಗಳು ಇದಾವಲ್ಲ, ಇದನ್ನು ಕಡಿವಾಣ ಹಾಕಬೇಕಾಗತ್ತೆ. ನೋಡಿದ್ರೆ ಪಾಪ ಹೆಂಗೋ ಬದುಕು ಉಳಿದಿದ್ದಾರೆ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ, ಮೊನ್ನೆ ಆಯ್ ಆಯಿತು, ಮೊನ್ನೆ ಆ ಇಬ್ಬರ ಮೇಲೆ ಒಂದು ದಾಳಿ ಮಾಡಿರುವಂಥದ್ದು ಎತ್ತುಗಳು. ಸೊ ಈ ರೀತಿಯಾಗಿ ಈ ಹಬ್ಬವನ್ನು ಮಾಡಬೇಕಾದ್ರೆ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ರಾಸುಗಳನ್ನು ಮಾಡಬೇಕಾದ್ರೆ ಅಲ್ಲಿ ಎರಡು ಕಡೆ ಏನಾದರೂ ಕಟ್ಟಬೇಕಾಗತ್ತೆ. ಅಂದರೆ ಜನ ಯಾರು ಕೂಡ ಸೆಂಟ್ರಲ್ಲಿ ಬರಬಾರ್ದು ಮಧ್ಯದಲ್ಲಿ ಅಂತ. ಬಟ್ ಅಲ್ಲಿ ಏನೂ ಇಲ್ಲ, ಎಲ್ಲರೂ ಎಲ್ಲ ಊರಿನ ಜನ ಅಲ್ಲಿ ಸೇರ್ಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.